ಎನರ್ಜಿ ಇರುವುದು ಒಂದೇ, ಅದನ್ನ ಕೆಳಗೆ ಹೋದ್ರೆ ಅದು ಸೆಕ್ಸುವಲ್ ಎನರ್ಜಿ ಆಗ್ತದೆ, ಮೇಲೆ ಹೋದ್ರೆ ಸ್ಪಿರಿಚುವಲ್ ಎನರ್ಜಿ ಆಗ್ತದೆ ಅಂತ ಹೇಳಿದ್ದೆ. ಅದಕ್ಕೆ ಅವರು ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಅದು ಸೇಮ್ ಎನರ್ಜಿಯಾ, ಅದನ್ನ ಎಷ್ಟು ದಿನ ಸ್ಟೋರ್ ಮಾಡಿಡ್ಬೋದು, ಇದೆಲ್ಲ ಕೇಳಿದೆ. ನಾನು ಇದರ ಬಗ್ಗೆ ಒಮ್ಮೆ ಹೇಳಿದ್ದೇನೆ ಕಾಣ್ಬೇಕು ಮೊದಲು. ಇದೆಲ್ಲ ಅವರಿಗೆ ನೆಗೆಟಿವ್ ಎನರ್ಜಿಯಾ, ಇದೆಲ್ಲ ಬರುವುದು ಎಲ್ಲಿಂದ ಗೊತ್ತಾ? ಈ ಏನ್ ಹೇಳ್ತಾರೆ ಸೋಷಿಯಲ್ ರೆಫರೆನ್ಸ್ ಇಂದ. ಸೋಷಿಯಲ್ ರೆಫರೆನ್ಸ್ ಅಂತ ಹೇಳಿದ್ರೆ ಅನೇಕ ವಿಡಿಯೋ ಅದು ಇದೆಲ್ಲ ನೋಡಿದ್ರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಹೌದಲ್ವಾ? ಸೊ ಕನ್ಫ್ಯೂಷನ್ ಆಗ್ತದೆ. ಅದಕ್ಕೆ ಹೇಳುವುದು ಯಾವುದಾದ್ರೂ ಒಂದನ್ನು ಇಟ್ಕೊಳ್ಳಿ ಸಾಧನೆಗೆ, ನೀವು ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಹೋದ್ರೆ ಯಾವುದನ್ನು ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ. ಸೊ ಏನಂತ ಹೇಳಿದ್ರೆ ಸಾಧನೆ ಮಾಡುವಾಗ ಯಾಕೆ ಹಾಗೆ ಆಗ್ತದೆ ಅಂತ ನೋಡಿ, ಅದೇ ನಾನು ಹೇಳುವುದು, ಅರ್ಥ ಮಾಡಿಕೊಳ್ಳಿ. ಯಾರಿಗೆ ಸಾಧನೆ ಎಲ್ಲ ಮಾಡುವವರಿಗೆ, ಮಾಡಿದವರಿಗೆ ಇದೆಲ್ಲ ಅರ್ಥ ಆಗ್ತದೆ, ಇಲ್ಲದಿದ್ರೆ ಇದರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೂ ಹೆದರ್ತಾರೆ. ಸೊ ಏನಂತ ಹೇಳಿದ್ರೆ, ನೀವು ಯಾವತ್ತು ಕೂಡ ನೀವು ಅದೇ ನಾನು ಹೇಳಿದಲ್ಲ, ಯಾವುದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತೀರಾ ಅದರ ಮೇಲೆ ಜಾಸ್ತಿ ಗಮನ ಹೋಗ್ತದೆ. ಅದಕ್ಕೆ ಹೇಳುದು ಶತ್ರುವಿನ ಬಗ್ಗೆ ಚಿಂತಿಸಬಾರ್ದು, ಶತ್ರುವನ್ನು ಕ್ಷಮಿಸಬೇಕು, ಇದೆಲ್ಲ ಹೇಳುವುದು ಯಾಕೆ ಅಂತ ಹೇಳಿದ್ರೆ, ಯಾರು ನಮ್ಮ ಶತ್ರು ಇರ್ತಾನ, ಯಾರ ಬಗ್ಗೆ ನಾವು ಯೋಚನೆ ಮಾಡ್ತಿರ್ತೇವ ಅವನಾಗೆ ನಾವು ಆಗ್ತೇವೆ. ಅವನ ಎನರ್ಜಿ ನಾವು, ನಮ್ಮ ಎನರ್ಜಿ ಅವನಿಗೆ ಹೋಗ್ತದೆ, ನಮ್ಮ ಗುಡ್ ಎನರ್ಜಿ, ಅವನ ಬ್ಯಾಡ್ ಎನರ್ಜಿ ನಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕೆ ಹೇಳುದು ಉಪೇಂದ್ರ ಅವರು ಹೇಳ್ತಿದ್ರಲ್ವಾ, ಯಾವುದೊಂದು ಪಿಕ್ಚರಲ್ಲಿ ಹೇಳಿದ್ರು, ಶತ್ರುವನ್ನ ಹೊರಗೆ ಕೊಲ್ಬೇಡ, ನಿನ್ನ ತಲೆಯಲ್ಲಿ ಕೊಲ್ಲು ಅಂತ. ಹೊರಗೆ ಕೊಂದ್ರೆ ಕೂಡ ಅವ ತಲೆಯಲ್ಲಿ ನಿನ್ನದು ಇರ್ತಾನೆ ಅಲ್ವಾ. ಸೊ ಹಾಗೆ ಅದಕ್ಕೆ ಹೇಳುದು ಎನರ್ಜಿ. ಈಗ ಕಾಲಿಗೆ ಏನಾದ್ರು ತಾಗಿದ್ರೆ ನೋಡಿ, ಕಾಲಿನ ಬಗ್ಗೆ ತಾಗಿದ್ರೆ ಅದೇ ಕಾಲಿಗೆ ತಾಗ್ತಾ ಇರ್ತದೆ. ನಾವು ತಾಗ್ಬಾರ್ದು ತಾಗ್ಬಾರ್ದು ಅಂತ ಆಲೋಚನೆ ಮಾಡ್ತಾ ಇದ್ರೆ, ಅದೇ ಹೇಳಿದ್ದಲ್ವಾ, ಚಂದ್ರನನ್ನು ನೋಡಬಾರ್ದು ಚೌತಿ ದಿವಸ ಅಂತ ಹೇಳಿದ್ರೆ ಅವತ್ತು ಜಾಸ್ತಿ ನೋಡ್ತೇವೆ, ಯಾವತ್ತು ನೋಡದವರು ಅವತ್ತು ನೋಡ್ತೇವೆ ಅಂತ ಹೇಳಿದ್ರೆ ಯಾವುದು ಬೇಡ ಅಂತ ಹೇಳ್ತೇವೆ ನೋಡಿ. ನಮ್ಮ ಇಡೀ ಕಲ್ಚರಲ್ಲಿ ಯಾವ್ದದ್ದು ಅದೇ, ನಾವು ಯಾವುದನ್ನು ಅವಾಯ್ಡ್ ಮಾಡ್ತೇವೆ, ಮೈಂಡ್ ಹೋಗುದು ಅಲ್ಲಿಗೆ. ಸೊ ನ್ಯಾಚುರಲ್ ಆಗಿ ಬದುಕಲಿಕ್ಕೆ ಕಲಿಬೇಕಂತ ಹೇಳುದು ಅದಕ್ಕೆ. ಹಿಂದಿನ ಋಷಿ ಮುನಿಗಳೆಲ್ಲ ನ್ಯಾಚುರಲ್ ಆಗಿ ಬದುಕ್ತಿದ್ರು. ನಿಮ್ಗೆ ಎಷ್ಟೋ ಕತೆ ಬರ್ತದೆ, ಅಗಸ್ತ್ಯರು ಹುಟ್ಟಿದ್ದು ಹೇಗೆ, ಕುಂಭದಲ್ಲಿ ಹುಟ್ಟಿದ್ದು ಅಂತ ಹೇಳಿದ್ರೆ ವೀರ್ಯಪಾತ ಆದಾಗ ಅದನ್ನು ಕುಂಭದಲ್ಲಿ ಇರ್ತಿದ್ರು. ಇದೆಲ್ಲ ತುಂಬಾ ಸೈಂಟಿಫಿಕಲಿ ಇದಿದೆ. ಋಷಿಗಳಿಗೆಲ್ಲ ಅಪ್ಸರೆಯನ್ನು ನೋಡಿ ವೀರ್ಯಪಾತ ಆಗ್ತದೆ. ನ್ಯಾಚುರಲ್, ಅದನ್ನು ನ್ಯಾಚುರಲ್ ಆಗಿ ತಗೊಳ್ಬೇಕು. ನಮ್ಗೆ ಏನ್ ಮಾಡಿದ್ದಾರೆ ಗೊತ್ತಾ, ಒಂದು ಸ್ಪಿರಿಚುವಲ್ ವ್ಯಕ್ತಿ ಅಂತ ಹೇಳಿದ್ರೆ ಹೀಗೆ ಇರ್ಬೇಕಂತ. ಹಿಂದೆ ಯಾವುದು ಈ ರೀತಿ ಇರ್ಲಿಲ್ಲ. ನಮ್ಮ ತಲೆಯಲ್ಲಿ ಅವನಿಗೆ ಕೋಪ ಬರ್ಬಾರ್ದು, ಕೋಪ ಅಂದ್ರೆ ನೀನು ಸ್ಪಿರಿಚುವಲ್ ವ್ಯಕ್ತಿಯಾಗಿ ನಿಂಗೆ ಕೋಪ ಬರ್ತದ, ನೀನು ಸ್ಪಿರಿಚುವಲ್ ವ್ಯಕ್ತಿಯಾಗಿ ನಿಂಗೆ ಅದು ಬರ್ತದೆ. ಅರೆ ದೇಹ ನಿಮ್ಮದು ಮತ್ತು ಎಲ್ಲರದ್ದು ವರ್ಕ್ ಮಾಡೋದು ಒಂದೇ, ನಿಮ್ಗೆ ಗೊತ್ತಿಲ್ಲ. ನಾನು ಮಾತಾಡಿದ್ದೇನೆ ದೊಡ್ಡ ದೊಡ್ಡ ಸಾಧುಗಳ ಹತ್ರ ಎಲ್ಲ, ದೊಡ್ಡ ದೊಡ್ಡ ಸಾಧಕರ ಹತ್ರ, ನಮ್ಮ ಹತ್ರ ಕೇಳುವುದು ಅವ್ರು ಪರ್ಸನಲ್ ಮಾತಾಡುವಾಗ ಇದನ್ನೇ. ಸೊ ಇದು ನ್ಯಾಚುರಲ್, ನ್ಯಾಚುರಲ್ ಅನ್ನ ನ್ಯಾಚುರಲ್ ಆಗಿ ಇಡಬೇಕು. ಬಟ್ ನಾವು ಸಾಧನೆ ಮಾಡುವಾಗ ಯಾಕೆ ಹಾಗೆ ಆಗ್ತದೆ ಅಂತ ಹೇಳಿದ್ರೆ, ಸಾಧನೆ ಮಾಡುವ ಟೈಮಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡ್ತೇವೆ. ಕಂಟ್ರೋಲ್ ಮಾಡುವಾಗ ಎನರ್ಜಿ ಮೇಲೆ ವರ್ಕ್ ಮಾಡ್ತೇವೆ, ಹೌದಲ್ವಾ? ಎನರ್ಜಿ ಮೇಲೆ ವರ್ಕ್ ಮಾಡ್ತಾ ಇರುವಾಗ ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಸಾಧನೆ ಮಾಡಿದವರಿಗೆ ಗೊತ್ತಿರ್ಬೋದು, ಸೆಕ್ಸುವಲ್ ಎನರ್ಜಿ ತುಂಬ ಜಾಸ್ತಿ ಆಗ್ತದೆ. ಹಾಗೆ ಋಷಿ ಮುನಿಗಳೆಲ್ಲ ಧ್ಯಾನ ಮಾಡ್ತಾ ಇರುವಾಗ, ಜಪ ಮಾಡ್ತಾ ತಪಸ್ಸು ಮಾಡ್ತಾ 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 ತುಂಬ ವರ್ಷ ಆದ ನಂತರ ಅವರಿಗೆ ಅಪ್ಸರೆಯರೆಲ್ಲ ಬರುವುದು ಅವರ ತಪಸ್ಸು ಕೆಡಿಸ್ಲಿಕ್ಕೆ. ಅಪ್ಸರೆಯರಿಗೆ ಏನು ಕೆಲಸ ಇಲ್ವೋ, ಎಲ್ಲಿಂದ ಬಂದು ಇವನ ತಪಸ್ಸು ಕೆಡಿಸ್ಲಿಕ್ಕೆ? ಮೈಂಡ್ ಅಷ್ಟು ಕ್ರಿಯೇಟ್ ಮಾಡ್ತದೆ. ಯಾವುದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ತೇವ. ಹೇಗೆ ನದಿಯನ್ನು ನೀವು ಅಣೆಕಟ್ಟು ಕಟ್ಟಿದ್ರೆ ಎಷ್ಟು ಫೋರ್ಸ್ ಬರ್ತದೆ, ಅದಕ್ಕೆ ಗಟ್ಟಿ ಇಲ್ಲದಿದ್ರೆ ಕೊಚ್ಚಿಕೊಂಡು ಹೋಗ್ತದೆ, ಹೌದಲ್ವಾ? ಅದರ ಬದಲು ಅದನ್ನು ತಿರುಗಿಸ್ಬೇಕಂತ ಎನರ್ಜಿಯನ್ನು. ಸೊ ಎಲ್ಲರ ಅನುಭವ ಏನಂತ ಹೇಳಿದ್ರೆ, ನೀವು ಆಧ್ಯಾತ್ಮಿಕ ಸಾಧನೆ ಮಾಡುವಾಗ ಅದಕ್ಕೆ ತಂತ್ರದಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಯೋಗ ಮಾರ್ಗ ಹೇಳ್ತದೆ ಅದನ್ನು ನೀನು ಕಂಟ್ರೋಲ್ ಮಾಡಿ ಜಯಿಸ್ಬೇಕಂತ. ಒಳ್ಳೇದೇ ಅದು, ಬಟ್ ಆಗುದಿಲ್ಲ. ಅದಕ್ಕೆ ಶಿವನಿಗೆ ಮಾತ್ರ ಕಾಮಾರಿ ಅಂತ ಹೇಳಿದ್ದು, ಬೇರೆಯವರಿಗೆ ಯಾರಿಗೂ ಕಾಮಾರಿ ಅಂತ ಹೇಳಿಲ್ಲ. ಯಾಕಂತ ಹೇಳಿದ್ರೆ ಅದು ನ್ಯಾಚುರಲ್. ಅದಕ್ಕೆ ಋಷಿಮುನಿಗಳೆಲ್ಲ ನೀವು ಕೇಳ್ತೀರಲ್ವಾ, ಅವರೆಲ್ಲ ಅಷ್ಟು ಮದುವೆ ಆಗಿದ್ರು, ಬೇರೆ ಬೇರೆ ಸಂಬಂಧ ಇತ್ತು, ಹೇಗೆ ಅದು ಅವ್ರು ಸ್ಪಿರಿಚುವಲ್ ವ್ಯಕ್ತಿ ಆಗಿದ್ರು ಅಂತ. ಅದು ನಿಮ್ಮ ಮೈಂಡಲ್ಲಿ ಇರುವುದು. ಸ್ಪಿರಿಚುವಲ್ ವ್ಯಕ್ತಿ ಅದು ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ. ಅವ್ರಿಗೆ ಆಗಿರ್ಲಿಲ್ಲ. ಅವ್ರಿಗೆ ಕೋಪ ಅಂದ್ರೆ ಶಾಪ ಕೊಡ್ತಿದ್ರು, ಬೈತಿದ್ರು. ದೊಡ್ಡ ದೊಡ್ಡ ಸಾಧಕರೆಲ್ಲ ಬಂದವರಿಗೆ ಕಲ್ಲು ಬಿಸಾಡ್ತಾ ಎಲ್ಲ ಇದ್ರು, ಬೈತಾ ಎಲ್ಲ ಅಂತ ಹೇಳಿದ್ರೆ ಅದು ಎಲ್ಲ ನ್ಯಾಚುರಲ್ ಆಗಿ ದೇಹದಲ್ಲಿರುವಂತ, ಹೇಗೆ ಹಸಿವೆ ನಿದ್ರೆ ಅದೇ ರೀತಿ ಬರುವ, ಅದನ್ನು ನ್ಯಾಚುರಲ್ ಆಗಿ ತಗೊಳ್ಬೇಕು. ನೀವು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಕಂಟ್ರೋಲ್ ಮಾಡೋದಲ್ಲ, ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ಟ್ರೈ ಮಾಡಬೇಕು ಹೊರತು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಶಕ್ತಿಯನ್ನು ಯಾವತ್ತೂ ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡೋದು, ಶಕ್ತಿಯನ್ನು ಎನರ್ಜಿಯನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಷ್ಟೇ. ಸೊ ನಿಮಗೆ ಏನಾಗ್ತದೆ, ಅದು ನೆಗೆಟಿವ್ ಏನಿಲ್ಲ, ಎಲ್ಲ ಕತೆ ಹೇಳ್ತಾರೆ ನೋಡಿ. ಈಗ ಅಯ್ಯಪ್ಪ ಮಾಲೆ ಹಾಕಿದವರಿಗೆ ಹೇಳ್ತಾರೆ, ಪ್ರಥಮ ಬಾರಿಗೆ ಕನ್ಯಾಸ್ವಾಮಿ ಅಂತ ಹೇಳ್ತಾರೆ. ಮಾಲೆ ಹಾಕಿದ್ದವ ಎಲ್ಲರೂ ಒಟ್ಟಿಗೆ ಮಲಗಬೇಕು, ಒಬ್ಬನೇ ಮಲಗಬಾರ್ದು, ಮಾಲಕೇಪುರ ತಮ್ಮ ಬಂದು ಅವನ ಬ್ರಹ್ಮಚರ್ಯ ಭಂಗ ಮಾಡ್ತಾರೆ ಅಂತ. ಹಾಗೆಲ್ಲ ದೇಹ ನ್ಯಾಚುರಲ್ ವರ್ಕ್ ಮಾಡ್ತದೆ. ನೀವು ಬ್ರಹ್ಮಚರ್ಯದಲ್ಲಿ 40 ದಿನ ಕೂರ್ಬೇಕಂತ ಹೇಳಿದಾಗ ದೇಹ ಕೇಳುವುದಿಲ್ಲ. ಹಾಗೆ ಎಲ್ಲರೊಟ್ಟಿಗೆ ಇದ್ರೆ ಅವ ನಾಚಿಕೆಯಿಂದಾದ್ರೂ ಮರ್ಯಾದೆಯಿಂದಾದ್ರೂ ಒಳ್ಳೆ ಇರ್ತಾನೆ, ಇಲ್ಲದಿದ್ರೆ ಅವನ ಏನಾದರೂ ತೊಂದರೆ ಆಗ್ಬಹುದು ಅಂತ ಹೇಳಿ ಹಾಗೆ ಮಾಡಿಸುವುದು. ಸೊ ದೇಹದಲ್ಲಿ ನ್ಯಾಚುರಲ್ ಆಗಿ ಕೆಲವರೆಲ್ಲ ಹೇಳ್ತಾರೆ, ನ್ಯಾಚುರಲ್ ಆಗಿ ಅದನ್ನು ನ್ಯಾಚುರಲ್ ಆಗಿ ಬಿಡಬೇಕು, ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ, ಅದು ಹೊರಗೆ ಹೋಗ್ಲಿಕ್ಕೆ ಅಂತಲೇ ಹುಟ್ಟುವುದು, ಅದಲ್ಲ, ಅದು ಕೂಡ ತಪ್ಪು. ಕೆಲವರು ಹೇಳ್ತಾರೆ ಇಲ್ಲ ಅದನ್ನು ಹೊರಗೆ ಹೋಗ್ಲಿಕ್ಕೆ ಬಿಡಬಾರ್ದು, ಅದು ಕೂಡ ತಪ್ಪು. ಅರ್ಥ ಆಗ್ತಾ ಉಂಟಲ್ವಾ? ಅದಕ್ಕೆ ಹೇಳುದು ಅಖಂಡ ಬ್ರಹ್ಮಚರ್ಯ ಅಂತ ಹೇಳ್ತಾರೆ, ನೈಷ್ಠಿಕ ಬ್ರಹ್ಮಚರ್ಯ ಅಂತ ಹೇಳ್ತಾರೆ, ನೈಮಿತ್ತಿಕ ಬ್ರಹ್ಮಚರ್ಯ ಅಂತ ಹೇಳ್ತಾರೆ. ಬೇರೆ ಬೇರೆ ಬ್ರಹ್ಮಚರ್ಯ ಇದೆ. ಅಖಂಡ ಅಂತ ಹೇಳಿದ್ರೆ ಅದು ಖಂಡವೇ ಆಗಿದೆ, ಅದರ ಅರ್ಥ ಖಂಡ ಆಗುವ ಬ್ರಹ್ಮಚರ್ಯ ಕೂಡ ಇದೆ. ಅದಕ್ಕೆ ವಶಿಷ್ಠರು ಹೇಳಿದ್ದು, ಅವರಿಗೆ 100 ಮಕ್ಕಳಿದ್ರು ಕೂಡ ಅವ್ರು ಹೇಳ್ತಾರೆ ನಾನು ಬ್ರಹ್ಮಚಾರಿ ಆಗಿದ್ರೆ ಈ ನದಿ ನನಗೆ ದಾರಿ ಬಿಡ್ಲಿ ಅಂತ. ಅಂತ ಹೇಳಿದ್ರೆ ನೀವು ತಿಳ್ಕೊಂಡ ಬ್ರಹ್ಮಚಾರಿ ಅಲ್ಲ ಬ್ರಹ್ಮಚರ್ಯ ಅಂದ್ರೆ. ಅರ್ಥ ಆಗ್ತಾ ಉಂಟಲ್ವಾ? ಬಟ್ ಅಷ್ಟು ಅರ್ಥ ಆಗ್ಲಿಕ್ಕಿಲ್ಲ ನಿಮಗೆ. ಯಾಕೆಂತ ಹೇಳಿದ್ರೆ ಇದನ್ನೆಲ್ಲ ಪಬ್ಲಿಕ್ಕಲ್ಲಿ ಎಲ್ಲ ಬಿಡಿಸಿ ಹೇಳಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಹಿಂಟ್ ಕೊಟ್ಟು ಹೇಳ್ಬೋದು, ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಸೊ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಯಾವುದೇ ಸಾಧನೆ ಕೂತಾಗೆಲ್ಲ ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಕಾಮ ಜಾಸ್ತಿ ಆದಾಗ ನಿಮಗೆ ನಿದ್ರೆಯಲ್ಲಿ ನೀವು ಹೇಳಿದ್ರಲ್ವ, ಅದು ಸ್ಟಾಕ್ ಆದದ್ದುಂಟಲ್ವ ಬಾಡಿಯಲ್ಲಿ, ಹೊರಗೆ ಹೋಗ್ಲಿಕ್ಕೆ ಬರುವುದಂತ ಡಾಕ್ಟರ್ಸ್ ಹೇಳುವುದು ಕೂಡ ತಪ್ಪು. ಯಾಕೆ ಅಂತ ಹೇಳಿದ್ರೆ ಅದು ಉಗುಳಿನ ತರ ಅಥವಾ ಮಲಮೂತ್ರದ ತರ, ಅದು ವಿಸರ್ಜನೆ ಆಗ್ಲಿಕ್ಕೆ ಇರುವಂಥದ್ದಲ್ಲ, ಅದು ರಕ್ತದ ತರ ದೇಹದಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಉತ್ಪತ್ತಿಯಾಗುವಂಥದ್ದು, ಮತ್ತೊಂದು ಜೀವವನ್ನು ಸೃಷ್ಟಿಸಲಿಕ್ಕೆ ಉತ್ಪತ್ತಿಯಾಗುವಂಥದ್ದು. ಮಲಮೂತ್ರದ ತರ ಹೊರಗೆ ಹೋಗ್ಲಿಕ್ಕೆ ವಿಸರ್ಜನೆ ವೇಸ್ಟೇಜ್ ಅಲ್ಲ ಅದು. ಹೇಗೆ ನಮ್ಮ ದೇಹದಲ್ಲಿ ರಕ್ತ ನಾವು ಬೇರೆಯವರಿಗೆ ಕೊಟ್ಟರೆ ಅದು ಹೇಗೆ ರಿಕವರಿ ಆಗ್ತದ, ಅದೇ ರೀತಿ ಇದು ಕೂಡ ಹೊರಗೆ ಹೋದ್ರೆ ರಿಕವರಿ ಆಗ್ತದೆ. ಬಟ್ ರಕ್ತವನ್ನು ಹೊರಗೆ ತೆಗೆಯದಿದ್ರೆ ರಕ್ತ ಏನಾಗುದಿಲ್ಲ, ಅದು ಹೊರಗೆ ಬರಲಿಕ್ಕೆ ಆದದ್ದಲ್ಲ. ಅದೇ ರೀತಿ ಇದು ಕೂಡ. ಸೊ ಇದನ್ನು ನಾವು ಕನ್ವರ್ಟ್ ಮಾಡಿ ಎನರ್ಜಿಯನ್ನ ಹೇಗೆ ಅಂತ ಕೇಳಿದ್ದಾರೆ. ಹೇಗೆ ಅಂತ ಕೇಳಿದರೆ, ನಾನು ಕೆಲವು ಟೆಕ್ನಿಕ್ ಎಲ್ಲ ಹೇಳಿದ್ದೆ ಮೊದಲಿನ ಕ್ಲಾಸಲ್ಲೆಲ್ಲ, ಜನ್ಮರಹಸ್ಯದಲ್ಲಿ ಹೇಳಿದ್ದೇನೆಲ್ಲೋ ನೆನಪಿಲ್ಲ.
ಉಸಿರನ್ನ ಹೀಗೆ ಮೇಲೆ ಎಳ್ಕೊಂಡು ನಿಮ್ಮ ಗುದದ್ವಾರ ಮತ್ತು ಜನನಾಂಗವನ್ನು ಹೀಗೆ ಸಂಕೋಚನೆ ಮಾಡಿ, ಮತ್ತೆ ಹೊಕ್ಕುಳನ್ನು, ಅದಕ್ಕೆ ಮೂಲಬಂಧ ಅಂತ ಹೇಳ್ತಾರೆ. ಮೂಲಬಂಧ, ಓಡ್ಯಾನ ಬಂಧ, ಜಾಲಂಧರ ಬಂಧ ಅಂತ. ಈ ರೀತಿ ಮಾಡಿ ಎನರ್ಜಿಯನ್ನು ಮೇಲೆ ಎಳ್ಕೊಳ್ಳುವುದು ಮತ್ತೆ ಬಿಡುವುದು, ಈ ರೀತಿ ಮಾಡಿದಾಗ ಕೂಡ ಆ ಎನರ್ಜಿ ಮೇಲೆ ಹೋಗ್ತದೆ. ನಿಮಗೆ ತುಂಬ ಸೆಕ್ಸುವಲ್ ಡಿಸೈರ್ ಬರ್ತಾ ಇದ್ರೆ ನೀವು ಆ ರೀತಿ ಮಾಡಿದಾಗ ಅದು ಮೇಲೆ ಹೋಗ್ತದೆ, ಕಮ್ಮಿ ಆಗ್ತದೆ. ಮತ್ತೆ ಬೇರೆ ಬೇರೆ ಟೆಕ್ನಿಕ್ ಎಲ್ಲ ಇದೆ. ಸೊ ಅದನ್ನೆಲ್ಲ ಮಾಡಿ ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಅಥವಾ ಎನರ್ಜಿಯನ್ನು ಅಂದರೆ ನೀವು ನ್ಯಾಚುರಲ್ ಆಗಿ ತಗೊಳ್ಬೇಕು. ನೀವು ಅದನ್ನು ನಾವು ಸ್ಟಾಪ್ ಮಾಡಬೇಕು ಸ್ಟಾಪ್ ಮಾಡಬೇಕಂತ ಹೇಳಿದ್ರೆ ಆಗುದಿಲ್ಲ. ಸೊ ಬೇರೆ ಯಾವುದೇ ದೃಶ್ಯ ಅದಕ್ಕೆ ಸಂಬಂಧಪಟ್ಟದ್ದು ಅಂಥದ್ದೆಲ್ಲ ನೋಡಬಾರ್ದು, ಮತ್ತೆ ಅದರ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಬಾರ್ದು. ಅದಕ್ಕೆ ಹಾಗೆಲ್ಲ ಮಾಡಿದಾಗ ಅದನ್ನು ನಿಮಗೆ ಒಳಗೆ ಇಟ್ಕೊಳ್ಳಿಕ್ಕೆ ಆಗ್ತದೆ. ಒಂದು 6 ತಿಂಗಳಂತೂ ಆರಾಮದಲ್ಲಿ ಇಟ್ಕೊಳ್ಬೋದು ದೇಹದಲ್ಲಿ. ನಂತರ ಅದು ತುಂಬಿದಾಗ ಯಾವುದೋ ಒಂದು ಕಾರಣದಿಂದ ನಿಮಗೆ ಕನಸು ಬಂದ ಏನಾಗಿ ಅಥವಾ ಎಂತಾದ್ರೂ ಆಗಿ ನಿಮಗೆ ಹೇಳಿದ್ರಲ್ವಾ ಕನಸು ಏನು ಬೀಳಲಿಲ್ಲ ಅಂತ, ಅದು ನಿಮಗೆ ಗೊತ್ತಾಗುದಿಲ್ಲ. ಸಬ್ ಕಾನ್ಷಿಯಸ್ ಮೈಂಡ್ ಅದನ್ನು ಹೊರಗೆ ಆಗ್ತದೆ. ಅದು ಹಾಕಿದ್ರೆ ಅದೇನು ತಪ್ಪಲ್ಲ, ಅದೇನು ತೊಂದರೆ ಇಲ್ಲ, ಅದು ನ್ಯಾಚುರಲ್ ಏನಾಗ್ತದೆ ನ್ಯಾಚುರಲ್ ಆಗಲಿಕ್ಕೆ ಬಿಡಬೇಕು ಅದನ್ನು. ಸೊ ನೆಗೆಟಿವ್ ಎನರ್ಜಿಯಿಂದ ಆಗ್ತಾ ಉಂಟು ಹಾಗೆ ಹೀಗೆ ಎಲ್ಲ ಇಲ್ಲ. ನಿಮಗೆ ಸಾಧನೆ ಮಾಡುವಾಗ ಒಂದು 40 ದಿನದಲ್ಲೇ ಅಷ್ಟೆಲ್ಲ ಆಗ್ತದೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ನಿಮ್ಮ ಮೈಂಡನ್ನು ಕನ್ವರ್ಟ್ ಮಾಡಲಿಕ್ಕೆ ಕಲಿಬೇಕು. ಇಲ್ಲದಿದ್ದರೆ ನೀವು ಅದಕ್ಕೆ ಸಂಬಂಧಪಟ್ಟ ವಿಚಾರ ನೋಡ್ತಾ ಇದ್ರೆ, ಅದಕ್ಕೆ ಸಂಬಂಧಪಟ್ಟ ಮಾತಾಡ್ತಿದ್ರೆ, ಯಾರಾದರೂ ನಿಮ್ಮ ಹೆಂಡತಿ ಹತ್ರ ಅಥವಾ ಯಾರಾದರೂ ನಿಮ್ಮ ಹುಡುಗಿಯರ ಹತ್ರ ಮಾತಾಡ್ತಾ ಇದ್ರೆ ಆ ರೀತಿ ಅದಕ್ಕೆ ಸಂಬಂಧಪಟ್ಟದ್ದೆಲ್ಲ ಅದು ಟೆಂಪ್ಟ್ ಆಗ್ತಾ ಹೋಗ್ತದೆ. ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ನಿಮಗೆ ಕಂಟ್ರೋಲ್ ಮಾಡ್ಬೋದು ಅದನ್ನು. ಇಲ್ಲ ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅದೇನಿಲ್ಲ, ಬಟ್ ಏನಂತ ಹೇಳಿದ್ರೆ ನಿಮಗೆ ಆಧ್ಯಾತ್ಮಿಕ ಸಾಧನೆ ಮಾಡುವಾಗ ನೀವು ಅದನ್ನು ಸ್ಟಾಪ್ ಮಾಡದಿದ್ರೆ ಗಡಿಗೆ ತೂತಾದ ರೀತಿ ನೀವು ಅದಕ್ಕೆ ಎಷ್ಟು ನೀರಾಗಿದ್ರೂ ಕೆಳಗೆ ಹೋಗ್ತದೆ. ಯಾಕೆ ಎನರ್ಜಿ ಒಂದೇ ಇರುವ ಕಾರಣ ಅದು ನಿಮಗೆ ಸಾಧನೆಯಲ್ಲಿ ಪ್ರಗತಿ ಕೊಡುವುದಿಲ್ಲ. ಸೊ ಜೀವನ್ ಅವರು ಏನು ಕೇಳಿದ್ದಾರೆ, into spiritual energy how many minimum and maximum days? Maximum days ಅದು ಅವರವರ ಕೆಪಾಸಿಟಿಯ ಮೇಲೆ. ನಾನೊಂದು 6 ತಿಂಗಳು ಇಟ್ಕೊಳ್ಬಹುದು ಅಂತ ಅನುಭವದಿಂದ ಹೇಳ್ತಾ ಇದ್ದೇನೆ. What is the best way to convert? Best way ಅದೇ ಸುಲಭದಲ್ಲಿ ಮಾಡುವಂಥದ್ದು. ಇಲ್ಲದೆ ಬೇರೆ ಬೇರೆ ಎಲ್ಲ ವಿಧಿ ಕೆಲವೆಲ್ಲ ಮುದ್ರೆಗಳೆಲ್ಲ ಇದೆ, ಬಟ್ ಅದನ್ನೆಲ್ಲ ಅದು ಒಬ್ರಿಗೊಬ್ರಿಗೆ ಕಲಿಸ್ಬೋದು ಹೊರತು ಪಬ್ಲಿಕಲ್ಲೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. Once in is it acceptable night fall masturbation happens? Masturbation happens ಆಗುದಿಲ್ಲ, night fall happens, masturbation happens ಅಲ್ಲ, ನೀವೇ ಮಾಡುದು ಹೌದಲ್ವಾ? ಸೊ ಅದನ್ನು ರೈಟ್ ರಾಂಗ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದಷ್ಟು ಮೈಂಡ್ ಸೆಟ್ ಅನ್ನು ಚೇಂಜ್ ಮಾಡು. ಅದೇ ಹೇಳಿದ್ದು, ಇದೆಲ್ಲ ನಿಧಾನಕ್ಕೆ ಆಗುವಂಥದ್ದು. ಒಂದೇ ದಿನದಲ್ಲಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿದ್ರೆ ಆಗುದಿಲ್ಲ. ನಿಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಆಗಬೇಕು. ಸೊ ಮತ್ತೊಂದು ಕೇಳಿದಾರಲ್ವ, ಟೂ ಲಾಂಗ್ ಸ್ಟಾಕ್ ಇಟ್ಟರೆ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗ್ತದೆ ಅಂತ. ಅದಕ್ಕೆ ಹೇಳುದು ಜಾಸ್ತಿ ಪರಿಪರಿ ಶಾಸ್ತ್ರವ ಅನೇಕವನೋದಿ ವ್ಯರ್ಥವಾಯಿತು ಭಕ್ತಿ. ನಮ್ಗೆ ಎಲ್ಲ ಗೊತ್ತಿದೆ, ಅದೇ ದೊಡ್ಡ ಪ್ರಾಬ್ಲಮ್. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಒಬ್ರು ಹೇಳ್ತಾರೆ ರಾ ಫುಡ್ ತಿನ್ಬೇಕು, ಮತ್ತೊಬ್ಬರು ಹೇಳ್ತಾರೆ ಇಲ್ಲ ಸೆಲ್ಯುಲೋಸ್ ಎಲ್ಲ ಕರಗಿಸ್ಲಿಕ್ಕೆ ಮನುಷ್ಯನಿಗೆ ತಾಕತ್ತಿಲ್ಲ, ಅದರಿಂದ ತಿನ್ನಬಾರ್ದು, ರಾವನ್ನು ಹೊಟ್ಟೆಯಲ್ಲಿ ಕೊಳೆತದೆ ಅಂತ ಒಬ್ರು ಹೇಳ್ತಾರೆ. ಒಬ್ರು ಹೇಳ್ತಾರೆ ಯೋಗ ಮಾಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇಲ್ಲ ಹಾಗೆಲ್ಲ ಬೆಂಡ್ ಮಾಡಬಾರ್ದು. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನೀವು ಅದನ್ನೆಲ್ಲ ಕೇಳ್ತಾ ಇದ್ರೆ ಜೀವನ ಇಡೀ ತಿರುಗಾಡ್ತಾ ಇರ್ಬೇಕಾಗ್ತದೆ. ಯಾರು ಮಾಡಿದ, ಯಾರಿಗೆ ಅನುಭವ ಇದೆ, ಯಾರು ಅದನ್ನು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಿದ, ನಾವು ನಮ್ಮ ಮಾತು ಕೇಳಬೇಕು, ಅದನ್ನು ಫಾಲೋ ಮಾಡಬೇಕು. ಅಥವಾ ಏನಾದರೂ ಬ್ರಹ್ಮಚರ್ಯ ಮಾಡಿದವರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಬರ್ದಿಲ್ವಾ? ಅದಕ್ಕೆ ಹೇಳಿದ್ದು ಪ್ರಾಕೃತಿಕವಾಗಿ ದೇಹಕ್ಕೆಲ್ಲ ಗೊತ್ತಿದೆ, ನೀವು ಜಾಸ್ತಿ ಬುದ್ಧಿವಂತಿಕೆ ಖರ್ಚು ಮಾಡ್ಬೇಕಂತಿಲ್ಲ. ಅದು ಪ್ರಾಸ್ಟೇಟ್ ಕ್ಯಾನ್ಸರ್ ಬರ್ತದೆ ಸ್ಟಾಕ್ ಮಾಡಿದ್ರೆ ಅದಕ್ಕೋಸ್ಕರ ನಾನು ಹೊರಗೆ ಹಾಕ್ಬೇಕು ಅದನ್ನ.
ಆಯ್ತಾ? ಸೊ ಬಂದ್ರೆ ಬರ್ಲಿ ಅಂತ ಇರಬೇಕು. ಯಾಕೆಂತ ಹೇಳಿದ್ರೆ ದೇಹ ಏನು ಮಾಡ್ಬೇಕು ಅದನ್ನು ಮಾಡ್ತದೆ, ಅದಕ್ಕೆ ನೀವು ಜಾಸ್ತಿ ಇಂಟರ್ಫಿಯರ್ ಆಗ್ಬೇಕಂತ ಇಲ್ಲ. Okay, what is the 14 days Veera challenge? ಅದೆಲ್ಲ ನಮಗೆ ಗೊತ್ತಿಲ್ಲ, ಅದೆಲ್ಲ ನೀವು ಇನ್ಸ್ಟಾಗ್ರಾಮ್ನವ್ರ ಹತ್ರ ಕೇಳಿ, ಚಾಲೆಂಜ್ ಗಿಲೆಂಜ್ ಎಲ್ಲ. ಯೂಟ್ಯೂಬ್ ಟಾಕ್ ಅಬೌಟ್ ಅದೇ, ನೀವು ಯೂಟ್ಯೂಬ್ ಮೆನಿ ಪೀಪಲ್ಸ್ ನೋಡಿದ್ರೆ ಮೆನಿ ಪೀಪಲ್ಸ್ ಏನು ಹೇಳ್ತಾರೆ ಅದನ್ನೇ ಕೇಳಿ, ನಾನು ಹೇಳುವುದಕ್ಕೆ ನಾನು ಜವಾಬ್ದಾರಿ ಅಷ್ಟೇ. Okay, want to avoid the confusion ಅಂತ ಕೊಟ್ಟಿದ್ದಾರೆ. Want to avoid the confusion ಅಂತ ಹೇಳಿದ್ರೆ ಸ್ವಲ್ಪ ನೋಡುವುದನ್ನು ಕಮ್ಮಿ ಮಾಡಬೇಕು. 1000 ನೋಡಿದ್ರೆ ಯಾವುದು ತಲೆಗೆ ಹೋಗುದಿಲ್ಲ. 1000 ಕಡೆ ಗುಂಡಿ ತೋಡಿದ್ರೆ ಗುಂಡಿ ಮಾತ್ರ ಉಳಿತದೆ, ನೀರು ಬರುವುದಿಲ್ಲ. ಒಂದೇ ಕಡೆ ತೋಡಿದ್ರೆ ನೀರು ಬರ್ತದೆ. ಓಕೆ, ಮತ್ತೆ ಓಕೆ, ಇದೇ ಕೇಳಿದ್ದು, ಇದನ್ನೇ ನೀವು ಮಾಡಿ. ಮತ್ತೆ ಯಾವುದಕ್ಕೂ ಜಾಸ್ತಿ ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ಜೀವನ ಹೇಗೆ ನಡೀತದ ಜೀವನವನ್ನು ಹಾಗೆ ನಡೀಲಿಕ್ಕೆ ಬಿಡಬೇಕು. ಯಾವುದಕ್ಕೂ ನಾವು ಬುದ್ಧಿವಂತಿಕೆ ಖರ್ಚು ಮಾಡಿ ಮಾಡುವುದು ಏನಿಲ್ಲ, ಖಾಲಿ ಬುದ್ಧಿವಂತಿಕೆ ಮಾತ್ರ ಖರ್ಚು ಮಾಡೋದು ಅಷ್ಟೇ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡು.